Hello guys, welcome back to the channel. So guys, welcome back to my another vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಈವ್ನಿಂಗ್ ವ್ಲಾಗ್. ಸೊ ಸುಮ್ಮನೆ ಒಂದು ರ್ಯಾಂಡಮ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಸೊ ರ್ಯಾಂಡಮ್ ವ್ಲಾಗ್ ಏನಪ್ಪು?
ಹೌದು.
ಸೊ ಗೈಸ್, ಆಚೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ಇವಾಗ ಪ್ರಮೋಷನ್ಗಳು ಬರೋದ್ರಿಂದ ಈವ್ನಿಂಗ್ ಹೊತ್ತು ಪ್ರಮೋಷನ್ ಶೂಟ್ಗೆ ಹೋಗ್ತೀವಿ. ಸೊ ಮಾರ್ನಿಂಗಿಂದ ಕಿರಣ್ ಡ್ಯೂಟಿಗೆ ಹೋಗ್ತಾರಲ್ಲ, ಸೊ ಅದಕ್ಕೋಸ್ಕರ ಇವಾಗಲೂ ಅಷ್ಟೇ ಒಂದಿದೆ. ಸೊ ಅದು ಮುಗಿಸ್ಕೊಂಡು ಮನೆಗೆ ಸ್ವಲ್ಪ shopping ಇದೆ, ಸೊ ಮಾಡಿಕೊಂಡು ಬರೋಣ ಅಂತ. ಯಾಕೋ ಮಳೆ ಬರೋ ಥರ ಇದೆ, ಗೊತ್ತಿಲ್ಲ. ಸೊ ಯಾ, ಬನ್ನಿ ಹೋಗೋಣ. ನಾನು ಗೊತ್ತಲ್ಲ, ನಮ್ಮನೇಲಿ ಆಪೋಸಿಟ್, ನಾನು ಎಷ್ಟು ಬೇಗ ರೆಡಿ ಆಗಿದ್ರು ಏನು ರೆಡಿ ಆಗಿರಲ್ಲ ಇನ್ನೂ. ಸೊ ಹಾಗೆಯೇ ನಮ್ಮ Social media ಇದು ಅಂದರೆ ಪೇಮೆಂಟ್ ಎಷ್ಟು ಸಿಗ್ತದೆ ಏನು ಅಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಮೇಲೆ ಕ್ಯೂರಿಯಾಸಿಟಿ ಹುಟ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಸೊ ಈ ವ್ಲಾಗಲ್ಲಿ ಹೇಳ್ತೀನಿ, ನಮ್ಮ ಪೇಮೆಂಟ್ ಎಷ್ಟು ಬರ್ತಾ ಇದೆ, ನಾವು ಮಾಡ್ತಿರೋ ಪ್ರಮೋಷನ್ಗೆ ಎಷ್ಟು ತಗೋತಾ ಇದ್ದೀವಿ ಏನು, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಯಾ, ವಿಡಿಯೋನ ಈಗಲೇ ನೋಡಿ ಕೊನೆ ತನಕ. ಸೊ ವಿಡಿಯೋ ಮಧ್ಯದಲ್ಲಿ ನಾನು ನಿಮಗೆ ಹೇಳ್ತೀನಿ.
ಸೊ ಗೈಸ್, ಮನೆಯಿಂದ ಹೊರಟ್ವಿ. ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಇದ್ದಿದ್ದು ಪ್ರಮೋಷನ್. ಸೊ ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಆನ್ the way ಬರ್ತಾ ನನ್ನ ಫೇವ್ರೇಟ್ ಗೋಲ್ಗುಪ್ಪ ತಿನ್ಕೊಂಡು ಸೊ ಬಂದ್ವಿ. ಹಾಗೆಯೇ ಮಳೆ ಬರೋ ಚಾನ್ಸಸ್ ತುಂಬ ಇದೆ. ಸೊ ಹಂಗೂ ಡೌಟಲ್ಲಿದ್ವಿ. ಸೊ ಫೈನಲಿ ನಾವು ರಾಯಲ್ ಮಾರ್ಟ್ಗೆ ಬಂದ್ವಿ.
ಮನೆಗೆ ದಿನಸಿ ತಗೊಳಕ್ಕೆ ರಾಯಲ್ ಮಾರ್ಟಿಗೆ ಬೇರೆ ಕರ್ಕೊಬಂದವಳೆ. ಇನ್ನು ತಗೋತಾವಳೆ, ನೋಡೋಣ ನೋಡಿ. ಇದೆ. ಎಲ್ಲೇ ಕರ್ಕೊಬಂದಿದ್ಯಾ?
Royal mart.
ಅಲ್ಲಿ ಮನೆಗೆ, ಮನೆಯಲ್ಲಿ ಚೆರಿಮ, ಇಲ್ಲಿ ಬ್ಯಾಸ್ಕೆಟು. ಸರಿಯಾಗಿದ್ದಾರೆ ಇಬ್ರು. ನಿಮ್ಗಳಿಗೇನು ಮಾಡಕ್ಕೆ ಬೇರೆ ಏನು ಕೆಲಸ ಇಲ್ವಾ? ಹ್ಞೂ, ಮಾಡಕ್ಕೆ ಬೇರೆ ಏನು ಕೆಲಸ ಇಲ್ವಾ?
ಇದು ಬೇಕು ಒಳಗೆ.
ತಗೊಳ್ಳಿ ತಗೊಳ್ಳಿ, ಏನು ಮಾಡ್ತೀರಾ? ದುಡಿಯೋದು ನಾನು, ಖರ್ಚು ಮಾಡೋದು ನೀವು. ಮಾಡಿ ಮಾಡಿ. ಈ ಲೇಡೀಸ್ಗಳಿಗೆ ದುಡ್ಡು, ಗಂಡನ ಜೋಬಲ್ಲಿ ದುಡ್ಡು ನೋಡ್ಬಿಟ್ರೆ ಇದೊಂದು ಪ್ರಾಬ್ಲಮ್ಮು. ನೋಡಿ ಎಷ್ಟು ದೊಡ್ಡ ದೊಡ್ಡ ಇದು ಕರ್ಕೊಬಂದವಳು ನೋಡಿ. ಹಾಂ, ಮಾಡಲಿ ಮಾಡಲಿ, ಅದೇನು ಮಾಡ್ತಾರೆ ಮಾಡಲಿ. ಏನು ಹುಡುಕು ಹುಡುಕು, ಚೆನ್ನಾಗಿ ಹುಡುಕ್ತೀವಿ. ಇಲ್ಲಿ ಏನಕ್ಕೆ ಕರ್ಕೊಬಂದೆ ನೀನು ಫಸ್ಟ್ ಹೇಳು?
ನನಗೆ ತುಂಬ ನೋಡಿ ಚಾಯ್ಸ್ ಮಾಡಿ ತಗೋಬೇಕು ಅದಕ್ಕೆ.
ನೀನು ತಗೋ, ಬಟ್ ಆದರೆ ಅಚ್ಕಡೆ ನಮ್ಮ ಶೆಟ್ರ ಅಂಗಡಿಗೆ ಹೋಗಿದ್ರೆ ಅಲ್ಲಿ ಮುಂದ್ಗಡೆ ನಮ್ಮ ಮನೆ ಎದುರುಗಡೆ ಆರಾಮಾಗಿ ಎಲ್ಲ ತಗೋಬರ್ಬೋದೈತಲ್ಲಪ್ಪ.
ಏ, ನಂಗೆ ಅಲ್ಲಿ ತಗೊಂಡ್ ತಗೊಂಡ್ ಬೋರ್ ಆಗಿರತ್ತೆ.
ನನಗೆ ಸನ್ಸ್ಕ್ರೀನ್ ತಗೋ, ಏನದು ಸನ್ ಕ್ರೀಮ್ ತಗೋಡು. ನನಗೆ ಇಷ್ಟು ದೊಡ್ಡ ನೀನು ಇದಕ್ಕೆ ಕರ್ಕೊಬಂದ್ಬಿಟ್ಟು ನಮಗೆ
ಸನ್ಸ್ಕ್ರೀನಾ?
ಅದು ಏನದು
ನಮ್ಮ ಅಕ್ಕ.
ಏನದು ಏನದು ಏನಂತಾರೆ ಅದಕ್ಕೆ?
ನೀನ್ ತಾನೇ ಹೇಳ್ದೆ ನನ್ನ ಏನು ಸ್ಕಿನ್ ಮೇಂಟೈನ್ ಮಾಡು, ಬ್ಯೂಟಿ ಮೇಂಟೈನ್ ಮಾಡು ಅಂತ ಹೇಳಿದ್ದಾನೆ. ಸೊ
ಇವಾಗ ಇದ್ದಿಲ್ಲ, ಎಷ್ಟೇ ಸಾಕು ನೋಡಿಲ್ಲ. ಗಂತನ್ಬಿಟ್ರೆ ಎಲ್ಲೋ ಹೊಂಟೋಗ್ಬಿಟ್ಟೆ ಅಲ್ವಾ? ನಮಗೆಲ್ಲ ಟ್ಯಾಕ್ಸ್ ಕಣಪ್ಪ. ನಿಜ ಹೇಳಿ ಫ್ರೆಂಡ್, ಟ್ಯಾಕ್ಸ್ ಆಗುತ್ತೆ ಇಲ್ವೋ? ಇಂಥವ್ರು ನೋಡಿ, ನೋಡ್ಬಿಡು ಮಕ ನೋಡು, ಇಂಥವ್ರು ನೋಡಿದ್ರೆ ನೋಡಿ ಬರೀ ಟ್ಯಾಕ್ಸು.
ತಗೋ.
ಗಂಧೀರಿಗೆ ಟ್ಯಾಕ್ಸು ಬೇರೆ ಹೆಂಡ್ತೀರ್ ಮಾಡೋದು. ಏನಂತೀರಾ? ಬೇರೆ ಹೆಂಡ್ತೀರೆಲ್ಲ ಉಳ್ಸಿಸ್ತಾರೆ, ನನ್ನ ಹೆಂಡ್ತಿ ಬರೀ ಖರ್ಚು ಮಾಡತ್ತಲ್ಲ
ಹಲೋ, ಹಾ, ಏನ್ ತಗತಿದ್ಯಾ?
ಅಲ್ವಾ? ಮಾಲ್ಗಳಲ್ಲಿ ಬಂದರೆ ಸುಮ್ಮನೆ ಹಿಂಗೆ ಹೊಡ್ಕೊಳ್ಳೋದು, ನಡ್ಕೊಂಡು ಹೋಗ್ತೀವಿ.
ಸೊ ಇವನು ಪರ್ಫ್ಯೂಮ್ ಹುಚ್ಚ. ಸೊ ಹೋಗಿದ್ ಕಡೆ ಎಲ್ಲ ಪರ್ಫ್ಯೂಮ್ ಬೇಕು. ಸ್ನಾನ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಪರ್ಫ್ಯೂಮ್ ಬೇಕು. ಸ್ನಾನ ಮಾಡಿಲ್ಲ ಅನ್ಕೋತಾರೆ, ಮಾಡಲ್ಲ ಅನ್ಕೊಬಿಡ್ತಾರೆ.
ಇದೆಲ್ಲ ಆಲ್ರೆಡಿ ಫಸ್ಟೇ ಯೂಸ್ ಮಾಡಿಬಿಡ್ತೀವಿ ಇವೆಲ್ಲ. ಕೂತ್ಕೊಳ್ಳ.
ಏನು
ಇನ್ನೇನೆ ಅಲ್ಲೇ ಅನುಭವಿಸ್ಬೇಕಲ್ಲ, ಇನ್ನೇನು ಮಾಡ್ತೀಯ
ನನ್ಗ ಮನೆಗ್ ತಾನೆ.
ಅಲ್ಲೇ.
ಸೊ ಗೈಸ್, ಬಿಲ್ ಆಗ್ತಾ ಇದೆ. ಬಿಲ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ, ನೋಡೋಣ. ಆ್ಯಕ್ಚುಲಿ ನಮ್ಮ ಮನೆಗೆ ತುಂಬ ದಿನ ಆಯಿತು ದಿನಸಿ ತಗೊಂಡೋಗ್ದೇನೆ. ಎಲ್ಲ ಅಲ್ಲಿ ಅಂಗಡೀಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಗೊಂಡು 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 ಇವಾಗ ಬಲ್ಕಾಗಿ ತೊಗೊಂಡೋಗ್ತಾ ಇದ್ದೀವಿ. ಸೊ ಕಿರಣ್ ಹತ್ರ ನೋಡಿ, ನಾನು ಬಿಲ್ ಎಷ್ಟಾಗೈತೆ ಅಂತ ನೋಡೋಕೆ ಎಕ್ಸೈಟಲ್ಲಿದ್ದೀನಿ. ಎಷ್ಟಾಗಿರ್ಬೋದು ಅಂತ ನೋಡೋಣ ಇರಿ. ಗೈಸ್, ಟೈಮ್ ನೋಡಿ, 9 ಗಂಟೆ ಆಗಿದೆ.
ಎಷ್ಟು? 2243. ಸೊ ಯಾ, ಟ್ರಾಲಿಗೆ ಹಾಕ್ಕೊಂಡು ಹೋಗ್ತಾ ಇದ್ರೆ.
ಅಲ್ಲ, ಆ್ಯಕ್ಚುಲಿ ಐಟಮ್ಗೆಲ್ಲ ಬಿಲ್ಲು, ಈ ಆಂಬ್ಯುಲೆನ್ಸ್ ಇದೆಯಲ್ಲ, ಅದಕ್ಕೆ ಮಾತ್ರ ಬಿಲ್ಲು.
ಆ್ಯಂಬುಲೆನ್ಸ್ಗೆ.
ಈ ಇದಕ್ಕೆ ಮೇಂಟೆನೆನ್ಸ್ಗೆ.
ಏನ್ ಗೊತ್ತಾ, ನಾನು ಅವತ್ತಿಂದನೂ ಕಿರಣ್ಗೆ ಹೇಳ್ತಾ ಇದ್ದೀನಿ, ನನ್ನ ಎಲ್ಲಿ ಎಲ್ಲಿ
ಅದು ಯಾವುದೋ ಮಚ್ಚ ಅಂತಂದ್ರೆ ಯಾವ ಮಚ್ಚ?
ಅವತ್ತಿಂದನೂ ಕಿರಣ್ಗೆ ಹೇಳ್ತಾ ಇದ್ದೀನಿ ನಾನು. ಇದು
ಅಲ್ಲ,
ಏನು, ಇದು ಇಲ್ಲೇ ಇರುತ್ತಾ?
ಯಾವುದೋ. ಹಾಂ, ಇಲ್ಲೇ ಸೈಡಲ್ಲಿ.
Okay, fine, okay.
Next ಸೆರಿಮನೆ ಇಲ್ಲಿ ಕುಣಿಸ್ಕೊಂಡು ಆರಾಮಾಗಿ.
So guys, ಇದೆಲ್ಲ ಇವನ್ ಮಾಡ್ತಿರೋದಲ್ಲ, ಇವನ್ ಕೈಲಿರೋ ಪ್ರಮೋಷನ್ ದುಡ್ಡು ಮಾಡ್ತಿರೋದು.
ನಿನ್ನ ಮಚ್ಚ ಮಂದಿ ಬಾ.
ಸೊ ಗೈಸ್, ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದೀವಿ ನಾವು. ಹೇಗನ್ಸ್ತು?
ನಿನಗೆ ಹೇಗನ್ಸ್ತು? ನಿನ್ನ ನನ್ಗೇನ ಡೈಲಿ.
ಸೊ ಏನ್ ಗೊತ್ತಾ, ನಾವು ಸುಮ್ನೆ ಸಣ್ಣ ಪುಟ್ಟದ ಅಂಗಡಿಗಳಲ್ಲೇ ತಗೊಂಡ್ ತಗೊಂಡು ಸುಮ್ನೆ ಅಂದ್ರೆ ನಮ್ಗೆ ಹೋಗೋದೇ ಗೊತ್ತಾಗಲ್ಲ. ಮಂತ್ಲಿ ತಿಂಗಳಿಗೆ ಇಲ್ಲ ಅಂದ್ರೂನು ಒಂದು ತಿಂಗಳಿಗೆ ಇಲ್ಲ ಅಂದ್ರೂನು ಒಂದು 2-3 ಸಾವಿರ ರೂಪಾಯಿ ಆಗುತ್ತೆ ಅಂಗಡಿಗೆನೆ. ಸೊ ಈ ತರ ಬಲ್ಕಾಗಿ ತಗೊಂಡ್ರೆ ಸೊ ಒಂದು 2 ತಿಂಗಳು ಅಲ್ಲಾಡಂಗಿಲ್ಲ. That's why ಹೆಂಗೋ ಅಮೌಂಟ್ ಕೈಯಲ್ಲಿ ಇದ್ದಾಗ್ಲೇನೆ ಮನೆಗೆ ಸಾಮಾನು ತಗೋಬಿಡ್ಬೇಕು, ಅವಾಗ ನಮ್ಗೆ ಅಷ್ಟು ಗೊತ್ತಾಗಲ್ಲ.
ನೀವು ತಗೋತೀರಾ, ನೀವು ಸಾವ್ಕಾರ ಮಂದಿ ಅಂದೆ.
ಸಾವ್ಕಾರು ಹಾ ಬಂದ್ಬಿಡು. ಸೊ ನಾವು ಉಳ್ಸಕ್ ನೋಡ್ತೀವಿ ಆದಷ್ಟು, ಸುಮ್ಮನೆ
ನಾವು ವೇಸ್ಟ್ ಮಾಡಕ್ ನೋಡ್ತೀವಾ?
ನೀವು ವೇಸ್ಟ್ ಮಾಡಕ್ ನೋಡಲ್ಲ, ಬಟ್ ದುಡ್ಡಿದಾಗ ತೆಗ್ದು ಇಟ್ಕೊಬಿಡ್ಬೇಕಲ್ವಾ. Cherryma
ಏನು ಮಾಡ್ತಿದೆ ಮಗಳೇ?
ಫೈನಲಿ ಮನೆಗೆ ಬಂದ್ವಿ. ನಮ್ಮ Cherryma ನೋಡಿ. ಸೊ ನಮ್ಮಪ್ಪ ತಂದಿರೋದನ್ನೆಲ್ಲ ನೋಡ್ತಾವ್ರೆ, ಏನಂತ ತಂದಿದ್ದಾರೆ ಅಂತ. ನಮ್ಮ Cherryma ಹೋಮ್ವರ್ಕ್ ಏನೋ ಮಾಡ್ತಾಯಿದ್ಲು.
ಎಂತದೇ ಇದು ಪೋದ ಬೆರಿಯ.
ಅದು ಕಮ್ಮಿ, ದುಡ್ಡು ಕಮ್ಮಿ ಅದು.
ಏದು? ಅದೇ ಬೇರೆ ಪೋದ.
ಸೊ ಬೇಡವಾ, ಮಮ್ಮ ತಿನ್ನಬೇಕು. ಹಾಂ, ಸೊ ಇಲ್ಲಿ ನೋಡಿ, ಇಲ್ಲ ಆಯ್ ಮಾಡು. ಆಲ್ರೆಡಿ ಚಾಕ್ಲೇಟ್ ತಿಂದು ಬಾಯೆಲ್ಲ ಹೆಂಗೈತೆ ನೋಡಿ. ಓಹೋ. ಸೊ ಯಾ, ಇವಾಗ ಮತ್ತೆ ಕಿರಣ್ ಹೋಗಬೇಕು. ಆ್ಯಕ್ಚುಲಿ Cherryma ಅಳ್ತಿದ್ದಾಳೆ ಅಂತ ಅರ್ಜೆಂಟಲ್ಲಿ ಬಂದಿದ್ದು.
ಈ ಥರ ಸಪ್ಪೆ ನಾಯಿ ತಗೊಂಡೋಗಿದ್ದು.
ಸೊ ಮತ್ತೆ ಕಿರಣ್ ಹೋಗಬೇಕು. ನನಗಂತೂ ಸಾಕಾಯ್ತಪ್ಪ ಹೋಗಿ, ಫುಲ್ ಟಯರ್ಡ್ ಆಗಿದೆ ನಾನಂತೂ. ಸೊ ಗೈಸ್, ಯಾ, ಅವ್ರು ಹೋಗಿ ಬಂದ ಮೇಲೆ ನೆಕ್ಸ್ಟ್ ನನ್ನ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ತಗೋ.
ಇವಾಗ ಅಕ್ಕಿ ಒಂದು ತೊಗೊಳ್ಳಿಲ್ಲ, ಯಾಕಂದರೆ ಅಲ್ಲಿ ತುಂಬ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿರಲಿಲ್ಲ ಅಕ್ಕಿದು. ಸೊ ಅಕ್ಕಿ ಇಲ್ಲಿ ನಾವು ಹೋಲ್ಸೇಲಾಗಿ ತೊಗೋತೀವಿ. ಇಲ್ಲಿ ಉದಯಗಿರಿಲಿ ತುಂಬಾ ಅಂದರೆ ಕಡಿಮೆ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಬನ್ನಿ ಶಾಪ್ ತೋರಿಸ್ತೇನೆ. ಆ್ಯಕ್ಚುಲಿ ನಾವು ಇಲ್ಲೇ ತೊಗೊಳ್ಳೋದು ಅಕ್ಕಿ ಎಲ್ಲ. ಸೊ ನೋಡಿ, ಉದಯಗಿರಿಲಿ ಹೋಲ್ಸೇಲಾಗಿ ಇಲ್ಲೇ ಸಿಗೋದು. ಫೈನಲಾಗಿ ಮಡಗಿಸ್ತೆ. ಪೇಮೆಂಟ್ ಆಗಿದೆ, ಪೇಮೆಂಟ್ ಆಗಿದೆ. ಸೊ 1550 ಬುಲೆಟು ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ಅಕ್ಕಿ ರೇಟ್ ಅಂತೂ ತುಂಬಾ ಜಾಸ್ತಿ. ಬಟ್ ಏನು ಮಾಡೋದು ಅಂದರೆ ಇವಾಗ ಮನೆಗೆ ಅಂತಂದಾಗ ಅದು ಇರಲೇಬೇಕಂದ್ರೆ ಈಗ ಅಂಗಡೀಲಿ ತೊಗೋತೀವಿ. ಸೊ ಇವಾಗ ಕಡಿಮೆ ಅಂತ ಅಂದ್ರೂ ತುಂಬ ಜಾಸ್ತಿ ಆಗಿಬಿಡುತ್ತೆ. ಇವಾಗ 1 kg, ಇವಾಗ 10 kg ಅಂದರೆ ನಾರ್ಮಲಾಗಿ 1 kg ತೊಗೊಳ್ಳಲ್ಲ, ಒಂದು 10 kg, 5 kg ಆ ಥರ ತೊಗೋತೀವಿ. ಸೊ ನಾರ್ಮಲಾಗಿ ಸುಮ್ಮನೆ ಅದಕ್ಕಿಂತ ಒಂದು ಮೂಟೆ ಹಾಕೋಬಿಟ್ರೆ ಮನೇಲಿ ಸುಮ್ಮನೆ ಬೆಸ್ಟು. ಬಟ್ ಆದರೂ ಇನ್ನೇನು ಮಾಡೋಕ್ಕಾಗಲ್ಲ, ಎಕ್ಸ್ಪೆನ್ಸಿವ್ ಜಾಸ್ತಿ ಆದ್ರೂ ಈಗ ಮನೇದು ನೋಡಲೇಬೇಕಲ್ಲ. ಹಂಗೆ ಅಲ್ಲಿ ಪ್ಯಾಂಪಸ್ ಏನೂ ತೊಗೊಂಡಿಲ್ಲ. ಇಲ್ಲಿ ನಮ್ಮದು ಅಂದರೆ ಡೈಲಿ ತೊಗೋತೀನಿ ಇಲ್ಲಿ ಹೋಲ್ಸೇಲ್ ಅಂಗಡಿ ಪ್ಯಾಂಪಸ್ದು ಚೆರಿಮುನ್ಗೆ. ಯಾಕೆಂದರೆ ಇಲ್ಲಿ ಹೋಲ್ಸೇಲಾಗಿ ಸಿಗುತ್ತೆ ಎಲ್ಲ. ಯಾಕಂದರೆ ಇವಾಗ 10-10 ರೂಪಾಯಿ ತಗೊಳಕ್ಕಿಂತ ಲೂಸು ಇವಾಗ ಒಂದಕ್ಕೆ 10 ರೂಪಾಯಿ ಅಂದ್ರೂ ನಾರ್ಮಲಾಗಿ ಇವಾಗ 100 ರೂಪಾಯಿಗೆ 12 ಪೀಸ್ ಕೊಡ್ತಾರೆ, 2 ಎಕ್ಸ್ಟ್ರಾ ಸಿಗುತ್ತೆ ನಮಗೆ. ಯಾವುದದು ಇಲ್ಲಿ ಆ್ಯಕ್ಚುಲಿ ಯಾವುದು ಗೊತ್ತಾ, ಇದು ಸತ್ಯನಗರ. ಸತ್ಯನಗರ ಬತ್ತು ಅಂತಂದರೆ ಇಲ್ಲೇ ಸಿಗುತ್ತೆ ಹೋಲ್ಸೇಲಾಗೆ ಪ್ಯಾಂಪಸ್ ಯಾವುದೇ ಬೇಕಂದ್ರೂ ಸಿಗುತ್ತೆ. ನೀವು ಬಂದು ಟ್ರೈ ಮಾಡ್ಬೋದು ಬೇಕಾದ್ರೆ. ಅದು ಮಕ್ಕಳಿಗೆ ಅಂದರೆ ಹೋಲ್ಸೇಲ್ ಅಂದರೆ ನಾರ್ಮಲಾಗಿ ಹಾಕ್ಕೊಡ್ತಾರೆ. ಅಂದರೆ ನಾವು ಇಲ್ಲಿ ಹೋಲ್ಸೇಲಾಗೆ ತೊಗೊಳ್ಳೋದು. ಅಂದರೆ ಮಕ್ಕಳಿಗೆ ಅಂದರೆ ಯಾವ ದೊಡ್ಡವರಿಂದ ಹಿಡ್ದು ಮಕ್ಳ ಗಂಟನೂ ಇಲ್ಲೇ ಸಿಗೋದು. ಅಂದರೆ ನಮಗೆ ಇಲ್ಲಿ ಹತ್ರ, ಮನೆಯಿಂದ ಹತ್ರ. ಸೊ ನಾವು ಏನೇ ಇದು ಮಾಡಿದ್ರು ಪ್ಯಾಂಪಸ್ ಏನಾದ್ರು ತೊಗೋಬೇಕು ಅಂದರೆ ಸೊ ಇಲ್ಲೇ, ಸಾರಿ ಮಾ, ಇಲ್ಲೇ ಬರೋದು. ದೊಡ್ಡವರಿಂದ ಚಿಕ್ಕವ್ರವರೆಗೂ ಸಿಗುತ್ತೆ. ನೀವು ಬೇಕಾದ್ರೆ ಬಂದು ಟ್ರೈ ಮಾಡ್ಬೋದು.
ಮುನ್ಗೆ ಹಾಲು ತಗೋಬೇಕು. ಸೊ thank you. ಸರಿ, ಪರವಾಗಿಲ್ಲ. ಹಾಲು ತಗೊಂಡಿಟ್ಟು ಹಾಲಿಲ್ಲ ಅಂದರೆ ಸುಮ್ಮನೆ ಇದು ಮಾಡ್ತಾಳೆ ಅಂತ ಅಂದ್ಬಿಟ್ಟು. ಇವಾಗ ಹೆಂಗೆ ಅನ್ನಿ, ಇವಾಗ ನಾರ್ಮಲಾಗಿ ಏನೇ ಒಂದು ಇವಾಗ ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು, ಇವಾಗ ಕೆಲ್ಸಕ್ಕೆ ಹೋಗಿ ನಾವು ದುಡ್ಡು ಅಂದರೆ ಸಂಬಳ ನಾವು ತೊಗೊತೀವಿ, ತೊಗೊಂಡು ಬಲ್ಕಾಗಿ ಬತ್ತು ಅಂತ ಅಂದರೆ ಮನೆಗೆ ಅದು ಇದು ಅಂತ ಅಂದ್ಬಿಟ್ಟು ತಗೋತೀವಿ. ಬಟ್ ಯಾವುದೂ ಉಳಿಯಲ್ಲ. ಯಾಕೆ ಹೇಳಿ ಅಂದರೆ ಎಷ್ಟೇ ನಾವು ಉಳಿಸ್ತೀನಿ ಅಂದರೂ ಅದು ಉಳಿಯಲ್ಲ. ಸೊ ಅದಕ್ಕೆ ಇದಕ್ಕೆ ಸಣ್ಣ ಪುಟ್ಟದಕ್ಕೆಲ್ಲ ಖರ್ಚಾಗುತ್ತೆ. ಏನಂತೀರಾ? ಮನೆಗೆ ಬಂದೆ, ಈಗ ಜಸ್ಟ್ ಮನೆ ಹತ್ರ ಇದ್ದೀನಿ. ಅಕ್ಕಿ ತಗೊಂಡು ಬಂದೆ ಮನೆಗೆ, ಇವಾಗ ತಗೊಂಡೋಗಿ ಈಗ ಹಾಕದೆ. ಈಗ ಬಂದೆ, ಇದು ಮಡಗಿದ್ದೀನಿ ನೋಡಿಲ್ಲ. ಏಳು ಏಳು ಸಾಹಸ ಅಂತೂ ಅಪ್ಪ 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 ಅಪ್ಪ.
ಎತ್ಬೋದಾ?
ಅದೇನೆ ನಿನ್ನ ಎತ್ತು ಎತ್ತು
ಹಾ? ಯಾರು?
ಸಚಿನ್ ಎತ್ತು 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 ನಿನ್ ಹ್ಞೂ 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 ಅಪ್ಪ ಅಪ್ಪ.
ನಗ್ಬೇಡ.
ಹ್ಞೂ ಸರಿ ಮತ್ತೆ. ಏಯ್ ಮಡಗು.
ಸಚಿನ್ ನೋಡಿ,
ಆಯ್ ಹೇಳ್ಬಿಡು.
ಅವಳು ಹೇಳಿದ್ದಾಳೆ. ನೀನು ಊಟ ಮಾಡ್ದಾ?
ಆಯ್. ಇವಾಗ ಮಾಡ್ಕೊಂಬಂದಿತ್ತ ನೀವು ಮಾಡಿದ್ರಾ?
ಫುಲ್ ಬ್ಯುಸಿ ಆಗ್ಬಿಟ್ಟವನೆ, ನಮ್ಮ ಕೈಗೆ ಸಿಗ್ತಾ ಇಲ್ಲ, ಮನೇಲೂ ಇಲ್ಲ, ಎಲ್ಲ ಹೋಗ್ತಿದ್ದಾನೆ, ಏನು ಕತೆ ಅಂತ ಗೊತ್ತಿಲ್ಲ.
ಇಲ್ಲ. ಅಮುಕಿದ್ವಿ.
ಗೈಸ್, ನಿಜವಾಗ್ಲೂ ಹೇಳಿ, ಬೈಬೇಕಾ ಬೇಡ ಅಂತ? ಬಾಯ್ಲಿ
ಓಕೆ, ನಡ್ರಿ ನಡ್ರಿ ನಡ್ರಿ.
ಬಾಯ್ಲಿ ಬಾ, ಇಲ್ಲಿ ನೋಡಿಲಿ.
ಶರ್ಟ್
ಇದು ಏನ್ ಅನ್ಕೊಂಡಿದ್ಯಪ್ಪ ನೀನು?
ಏ ಥೂ ನಿನ್ನ.
ಇಲ್ಲಿ ತರ ಚೆಂಗ್ ಬೆಪ್ಪಮ್ಮ ಮೊಕ.
ಫೈನಲ್ ಆಗಿ ಎಲ್ಲ shopping ಎಲ್ಲ ಮುಗೀತು.
ಮುಗೀತು.
ಇನ್ನು ಈ ಮಂತಲ್ಲಿರೋದು ಏನೂ ಇಲ್ಲ.
ಆ್ಯಕ್ಚುಲಿ ನಾವು ಇವಾಗ ತಂದಿರೋದು ಒಂದು 2 ಮಂತ್ಸ್ ಬರುತ್ತೆ.
ಬಟ್ ಆದರೆ ಇವಾಗ
ಅದು ಹೆಂಗೋ ಮಾಡ್ತಾರೆ. ಒಂದು ನಿಮಿಷ ಟಾಪಿಕ್ಗೆ ಬರೋಣ. ತುಂಬ ಜನ ಕೇಳ್ತಾ ಇದ್ರಿ, ಏನು ಪ್ರಮೋಷನ್ ಮಾಡ್ತಿರೋದು, ಏನು ಅಮೌಂಟ್ ಅಂದರೆ ಮನಿ ತಗೊಂಡು ಪ್ರಮೋಷನ್ ಮಾಡ್ತಿರೋದ, ಏನು ಎತ್ತ, ಎಷ್ಟು ಬರುತ್ತೆ ಏನು ಅಂತ ತುಂಬ ಜನ ನನಗೆ DM ಮಾಡಿದ್ದೀರಾ, ಕಿರಣ್ಣ ಸಹ ಕೇಳಿದ್ದೀರಾ. ಸೊ ಅದಕ್ಕೋಸ್ಕರ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ.
ಸೊ ಏನೇ ಇಲ್ಲ, ನಮ್ದೇನಾರ ಇವೆಂಟ್ಸು ಮತ್ತು ಈ ಹೋಟೆಲ್ಸು, ಸೊ ಅಂಥದಕ್ಕೆಲ್ಲ ನಾವು ಪೇಮೆಂಟ್ ಮಾಡ್ತೀನಿ. ಬಟ್ ಅಂದರೆ ಈ ರೋಡ್ ಸೈಡಲ್ಲೆಲ್ಲ ಫಾಸ್ಟ್ ಫುಡ್ಗೆಲ್ಲ ಫ್ರೀಯಾಗಿ ಮಾಡ್ತೀವಿ.
ಫಾಸ್ಟ್ ಫುಡ್ಸ್ಗಳಿಗೆ ನಾವು ಫ್ರೀಯಾಗಿ ಮಾಡಿಕೊಡ್ತಾಯಿದ್ದೋ. ಸ್ಟಾರ್ಟಿಂಗ್ ನಾವು ಫ್ರೀಯಾಗೇ ಮಾಡ್ತಾಯಿದ್ದಿದ್ದು.
ಅಂದರೆ.
ಆ್ಯಕ್ಚುಲಿ ಒಂದು 2-3 ವಿಡಿಯೋಸ್ ಫ್ರೀಯಾಗೇ ಮಾಡಿಕೊಟ್ವಿ. ಅದಾದಮೇಲೆ ನಮಗೆ ಆಫರ್ಸ್ ಬರೋಕ್ಕೆ ಶುರು ಆದಾಗಿಂದ ನಾವು
ಹ್ಞೂ.
ಪೇಮೆಂಟ್ ತಗೋತಾ ಇದ್ದೀವಿ.
ಅಂದರೆ ಪೇಮೆಂಟ್ ಅಂತ ಅಂದರೆ ಅಷ್ಟೇ ನಾವು, ಅಂದರೆ ನೀವು ತುಂಬಾ ಜಾಸ್ತಿ ಮಾಡ್ಬೋದು ಆ ಥರ ಎಲ್ಲ ಏನಿಲ್ಲ.
ಏನಿಲ್ಲ.
ಜಸ್ಟು ಏನಂದರೆ ನಾವು ಬರೋ ಖರ್ಚು ಮತ್ತು ನೀವು <laughs> ಅಂದರೆ ನಾವು ಬರೋ ಖರ್ಚು, ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಎಷ್ಟು ಕೊಡಬೇಕು ಅನಿಸುತ್ತೋ ನೀವು ಅಷ್ಟನ್ನೇ ನೀವು ಇದು ಮಾಡಿ.
ಎಷ್ಟು ಅಂತ ಹೇಳ್ಬೇಡ.
ಅಂದರೆ ಅಯ್ಯೋ ಇವ್ರು ಏನೋ ವೀಡಿಯೋ ಶೂಟ್ ಮಾಡೋಕ್ಕೆ ಬರ್ತಾರೆ, ಇವ್ರು ಬೇರೆಯವ್ರ ಥರ ತುಂಬ ದುಡ್ಡು ಕೇಳ್ತಾರೆ ಅನ್ನೋ ಥರ ಯಾವ ಥರನೂ ಇರಲ್ಲ.
ಆ ಥರ ಏನೂ ಇಲ್ಲ.
ಸೊ ಏನಂತಂದರೆ ನಾವು ಒಂದು ಕಂಟೆಂಟ್ನ ನಾವು ನಮ್ಮದಕ್ಕೆ ನಾವೇ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ಇದನ್ನು ಮಾಡ್ತಿರೋದು. ಸೊ ಆ ಥರ ಬೇರೆ ಯಾವುದು ನಾವು ದುಡ್ಡಿಗೆ ಆ ಥರ ಈ ಥರ ಅಂತ ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡಲ್ಲ. ಸೊ ನಿಮ್ಮ ಖುಷಿ, ನಿಮಗೆ ಇದು ವರ್ತು, ಇದು ನಿಮ್ಮ ಕೆಲಸ ಮಾಡಿದ್ದಾರೆ ಅಂದರೆ ಎಡಿಟಿಂಗ್ ಎಲ್ಲ.
ನೀವು ನೋಡ್ಬೋದು, ನಾವು ಫುಡ್ ಝೋನ್ದು ಓಪನ್ ಮಾಡಿ ವೀಡಿಯೋಸ್ ಎಲ್ಲ ಆಲ್ಮೋಸ್ಟ್ 10K reach ಆಗಿದೆ.
ಸೊ
ಸೊ ಅಂತ ಎಷ್ಟು ಬಂದೈತೆ?
ಇಲ್ಲ, ಬಂದಿದೆ ಅಂತ ಹೇಳೋಕ್ಕಿಂತ ಅವ್ರ ಪ್ರೀತಿ ವಿಶ್ವಾಸದಿಂದ ಕೊಟ್ಟಿರೋದನ್ನ ನಾವು ಗಳಿಸಿದ್ದೀವಿ. ಸೊ ಅದರಲ್ಲಿ ಏನು ನಮಗೆ ಅಷ್ಟು ಬಂದಿದೆ ಇಷ್ಟು ಬಂದಿದೆ ಅಂತ ಅಂದ್ಬಿಟ್ಟು ನಾವು ಹೇಳೋಕ್ಕಾಗಲ್ಲ. ಸೊ ಅವ್ರ ಪ್ರೀತಿ ವಿಶ್ವಾಸದಿಂದ ಎಷ್ಟು ಕೊಟ್ಟಿರ್ತಾರೆ ನಾವು ಅಷ್ಟನ್ನು ನೀವು ಇಸ್ಕೊಂಡಿದ್ದೀವಿ.
ಅದೇ.
ಸಲೂನ್ದೆಲ್ಲ ಮಾಡಿದ್ವಲ್ಲ, ಸೊ ಅವರು ಕೆಲಸ ನೋಡಿ ಅವರೇ ಪೇಮೆಂಟ್ ಮಾಡಿದ್ರು. ಸೊ ನಾವು ಅಂದರೆ ಪರಿಚಯದವರೇ, ಸೊ ಅಷ್ಟೇ ನಾವು ಇದು ಮಾಡೋಕ್ಕಾಗಲಿಲ್ಲ. ಸರಿ, ಫೈನಲಾಗಿ ಊಟ ಎಲ್ಲ ಆಯಿತು. ಇವಳಂತೂ ವಾಕಿಂಗ್ ಕರ್ಕೊಂಡು ಬಂದ್ಲು. ಚರ್ಮ
ನಾನು ವಾಕಿಂಗ್ ಕರ್ಕೊಬಂದ, ನೀ ನನ್ನ ಕರ್ಕೊಬಂದಿದ್ದು.
<laughs>
ಸರಿಮಾ, ಬಾಯ್ ಹೇಳ್ಬಿಡು.
ಬಾಯ್. ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ಮಗಳೇ?
ಜೂ ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳು.
ಏನು ಮಾಡ್ತಿದ್ಯಾ? ಹಾಂ ಸರಿ, ಮತ್ತೆ ಹೇಳ್ಬಿಡಪ್ಪ.
ಸಚಿನ್ ತೋರಿಸು.
ಅವನು ಬಿಡು, ಆರಾಮಾಗಿ ಆರಾಮಾಗಿ ಕುಂತಿರ್ತಾನೆ.
ಸೊ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಹೀಗೇನೆ ನಮ್ಮ ವಿಡಿಯೋ ನೋಡ್ತಾರಿ, ಹಾಗೇನೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಿಮ್ದು ಯಾವುದೋ ಮಂತಂದ ಅಂದ್ರೆ ಯಾವುದದು?
ಮಸಂದನ್ ಮನೆತನ.
ಮಸಂದ ಮನೆತನ, ಮನೆತನ ಅಲ್ಲ ಅದು, ಬಕಾಸುರು ವಂಶದವ್ರು ನೀವು.
ಬಂದ್ಬಿಡು.
ಕರ್ಕೊಂಡು ಹೋಗಿದ್ರಲ್ಲ ರಾಯಲ್ ಮಠಕ್ಕೆ ಅಷ್ಟು ದೂರ.
ಬಕಾಸೂರು ವಂಶದವರಾಗಿದ್ರೆ ಹಿಂಗಿರ್ತಿರ್ಲಿಲ್ಲ.
ಜಿಮ್ಗೆ ಕಳಿಸ್ತಲ್ವಾ? ಸುಮ್ಮನಿರಪ್ಪ.
ಸೊ ಗೈಸ್, ಓಕೆ, ನಂಗೆ ಮಾತಾಡೋಕ್ಕಾಯ್ತಿಲ್ಲ, ಬಾಯ್.
ಓಹೋ ಚಿರ್ಮ ಆಯನ್ ಬಿಡಮ್ಮ. ಅಯ್ಯಯ್ಯಯ್ಯೋ ಬಿಡು, ಹ್ಞೂ ಬಿಡು ಬಿಡು. ನೀ ಅಮ್ಮ ಅಂದರೆ ಅಮ್ಮನಕ್ಕಿಂತ ನೀನು. ಹ್ಞೂ.
So bye guys, keep watching ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.